ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿಸುವ ನಿಟ್ಟಿನಲ್ಲಿ ಹಿರಿಯೂರು ನಗರಸಭೆ ವತಿಯಿಂದ ಬುಧವಾರ ನಗರದ ಹಲವಾರು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಳ್ಳುವ ಮೂಲಕ ದಂಡ ವಿಧಿಸಿ ಎಚ್ಚರಿಸಿದ್ದಾರೆ. ಮತ್ತೊಂದು ವೇಳೆ ಪ್ಲಾಸ್ಟಿಕ್ ಬಳಕೆ ಕಂಡುಬಂದಲ್ಲಿ ದುಪ್ಪಟ್ಟು ದಂಡ ವಿಧಿಸಲಾಗುವುದೆಂದು ಅಂಗಡಿ ಮಾಲೀಕರುಗಳಿಗೆ ತಿಳಿಸಿರುವಂತಹ ಘಟನೆ ಹಿರಿಯೂರು ನಗರದಲ್ಲಿ ಜರುಗಿದೆ. ದಾಳಿಯ ಸಮಯದಲ್ಲಿ ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದಂಥ ಶ್ರೀಮತಿ ಸಂಧ್ಯಾ ಸುದ್ದಿಗಾರರೊಂದಿಗೆ ಮಾತನಾಡಿ, ವಾರದ ನಾಲ್ಕು ದಿನ ಪ್ಲಾಸ್ಟಿಕ್ ಬಳಸುವಂತಹ ಅಂಗಡಿ, ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ದಂಡ ವಿಧಿಸಲಾಗುವುದೆಂದು ತಿಳಿಸಿದ್ದಾರೆ.
ಏನು ಸರ್, ಎಷ್ಟು ಅಂಗಡಿ ಆಗಿದ್ದಾವೆ ತಪಾಸಣೆ?
ಏನ್ ನಿಷೇಧ
ಹಾಂ,
ಏನು
ಹತ್ತೊಂಬತ್ತು ಹತ್ತೊಂಬತ್ತು ಅಂಗಡಿಗೆ ಪೆನಾಲ್ಟಿ ಹಾಕಿರಿ. ಎಷ್ಟೆಷ್ಟು ಸರ್ ಪೆನಾಲ್ಟಿ?
ಸರ್, ಅಂದ್ರೆ ಕ್ವಾಂಟಿಟಿ ಮೇಲೆ ಹಾಕ್ತೀವಿ.
ಹಾಂ ಹಾಂ ಅಲ್ಲ, ಹತ್ತೊಂಬತ್ತು ಅಂಗಡಿಯಲ್ಲೂ ಸಿಕ್ಕಿದೆ ಮೇಡಮ್.
ಹಾ, ಒಂದ್ ಇಲ್ಲಿ ಬರ್ಕೊಂಡಿರೋ ಸಿಕ್ಕಿರೋ ಅಂಗಡಿ ಮಾತ್ರ ಬರ್ಕೊಂಡಿರೋದು.
ಹಾಂ, ಅಲ್ಲ, ವಾರ್ನ್ ಮಾಡಿದ್ರ ಮತ್ತೆ?
ಮತ್ತೆ ನಾಳೆ ಸಿಕ್ಕಿದ್ರು ಕೂಡ ಮತ್ತೆ ಫೈನ್ ಜಾಸ್ತಿ ಮಾಡ್ತೀವಿ, ಜೊತೆಗೆ ಕೇಸ್ ಫಿಟ್ ಮಾಡೋಣ ಅಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಹೇಳಿದ್ದಾರೆ ಆಕ್ಚುಲ್ ಆಗಿ.
ಹಾಂ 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 ಹ್ಞೂ ಈ ಕಡೆ ಬಾಮ್ಮ.
ಸೊ ಫೈನ್ ಕೂಡ.
ಹಾಂ, ಅಲ್ಲ, ಇವತ್ತು ಇಷ್ಟು ಇಂತಿಷ್ಟಂತ ದಂಡ ಇದ್ದರೆ ನಾಳೆ ಡಬಲ್ಲು, ಇನ್ನೊಂದು ಸರಿ ತ್ರಿಬಲ್ಲು.
ಹಾ ಹೌದು, ಅವ್ರಿಗೆ ವಾರ್ನ್ ಮಾಡಿದೀವಿ. ಸೊ ನೆಕ್ಸ್ಟ್ ನಾಳೆ ಏನಾದ್ರು ಜಾಸ್ತಿ ಜಾಸ್ತಿನೇ ಹಾಕ್ತೀವಿ ಅಂತ ಹೇಳಿದೀವಿ.
ಹಾಂ ಹಾಂ ಹಾಂ
ಆಮೇಲೆ ತುಂಬಾ ಜಾಸ್ತಿ ಆಯ್ತು ಅಂತ ಅಂದ್ರೆ ಸ್ವಲ್ಪ ಯಾವ್ದಾದ್ರು ಒಂದ್ ಅಂಗಡಿ ಕೇಸ್ ಫಿಟ್ ಮಾಡ್ತೀವಿ ಅಂತ ಕೂಡ ವಾರ್ನ್ ಮಾಡಿ
ಹಾಂ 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 ಆಮೇಲೆ ಈಗ ಮೇಡಮ್, ಇವರೆಲ್ಲ ಈಗ ಚಿಲ್ಲರೆ ತರೋರು, ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ, ಸುಮಾರು ಗೋಡನ್ಗಳಿದೆ ಹಿರಿಯೂರಲ್ಲಿ.
ನಾವು ಗೋಡನ್ಗೂ ಕೂಡ ಹೋಗ್ತಿದ್ದೀವಿ. ಇಲ್ಲ, ಗೋಡನ್ಗೂ ಕೂಡ ಎಲ್ಲೂ ಬಿಡ್ತಾ ಇಲ್ಲ, ಆಲ್ಮೋಸ್ಟ್ ಗೋಡನ್ಗೂ ಕೂಡ ಹೋಗ್ತಿದೀವಿ.
ಹೌದ್ರಾ?
ಇನ್ಮೇಲೆ ಡೈಲಿ ಮಾಡ್ಬೇಕಂತ ಡಿಸೈಡ್ ಆಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ವಾರದಲ್ಲಿ ನಾಲ್ಕು ದಿನ ಕಂಪಲ್ಸರಿ ಪ್ಲಾಸ್ಟಿಕ್ ಗಾಡಿ ಎಲ್ಲ ಅಂಗಡಿಗಳಿಗೂ ಹೋಗಿ ನಿಷೇಧ ಮಾಡೋಣ ಮಾಡೋಣ.
ಹ್ಞೂ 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 ಒಟ್ಟು ನಗರದ ಎಲ್ಲ ಅಂಗಡಿಗಳಿಗೂ ವಿಸಿಟ್ ಮಾಡಿದ್ರಿ ಮೇಡಮ್. ಈಗ ಹತ್ತೊಂಬತ್ತು ಕಡೆ ಕವರ್ಗಳು ಸಿಕ್ಕಿದೆ.
ಏನ್ ನಿಷೇಧ ಪ್ಲಾಸ್ಟಿಕ್ ಏನಿದೆಯೋ ಅದನ್ನ ಖಂಡಿತ ಎಲ್ಲೂ ಮಾರಬಾರ್ದು.
ಹಾಂ ಹಾಂ ಹಾಂ
ಆಮೇಲೆ ಸ್ವಚ್ಛ ಹಿರಿಯೂರ್ ಆಗ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ಹಂಗಾಗಿ ಖಂಡಿತ ನಾವು
ಓಕೆ ಓಕೆ.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.